ಇಲ್ರಿ, ಅವ್ರದ್ದೇನು ಹಂಗೇನು ಪ್ರಾಬ್ಲಮ್ ಇಲ್ರಿ. ಮನೆ ಕಡೆ ಏನು ಪ್ರಾಬ್ಲಮ್ ಇರಾಕಿಲ್ರಿ. ನಡಕ್ ಒಂದಿನ ಡ್ಯೂಟಿ ಮೇಲೆ ಇಳಿದು ಹೋಗಿದ್ರಿ, ಬ್ಯಾಕ್ ಪೇನ್ ಐತೆ ಅಂತೇಳಿ. ಆಮೇಲೆ ಡ್ಯೂಟಿಗೆ ಬಂದಿಲ್ರಿ ಅವರು. ಒಂದು 15 ದಿವ್ಸ ಡ್ಯೂಟಿಗೆ ಬಂದಿಲ್ರಿ. ಮತ್ತು ಟ್ರೀಟ್ಮೆಂಟ್ ಅದು ತೊಗೊಳತೀನಿ ಅಂತಂದ್ರಿ. ಒಂದು ವಾರ ಟ್ರೀಟ್ಮೆಂಟ್ ಐತಿ ಅಂದ್ರಿ. ಸ್ವಲ್ಪ ಮೊದಲು ಎಕ್ಸ್ರೇ ಅದು ಮಾಡಿಸಿ ನೋಡೋಣ, ಏನಾಗಿದೆ ಪ್ರಾಬ್ಲಮ್ ಗೊತ್ತಾಕೈತೆ ಅಂತ ಹೇಳಿದ್ದೆ ರೀ. ಅದನ್ನು ಮಾಡಿಸಿದ್ರಿ. ಒಂದು ಸ್ವಲ್ಪ ಒಂದು 2-3 ಕಡೆ ಇದು ಎಲುಬು ಸ್ವಲ್ಪ ಜಾಯಿಂಟ್ ಸ್ವಲ್ಪ ಸರ್ದೈತಿ ಅಂತ ಹೇಳಿದ್ರಿ, ಬಿಟ್ಟೈತೆ ಅಂತೇಳಿ ಎಲುಬು.
ಅಕ್ಕನ ಮಗಳ ಮದುವೆ ಇತ್ತಂತ ರಜಾ ಕೊಟ್ಟಿಲ್ಲ ಅಂತ ಮನ್ಯಾಗಿನವ್ರು ಆರೋಪ.
ಇಲ್ಲ, ಅದ್ರದ್ದು ರಜಾದ ಸಂಬಂಧ ಅಲ್ರಿ ಅದು. ಇದು ಅವಂಗೆ ಆರಾಮ ಇರಾಕಿಲ್ರಿ ಅವಂಗೆ. ಈಗ 20 ದಿವಸ ಆತು ನಾವು ಇಳಿದು ಹೋಗಿಂದ್ರಿ. ನನ್ನ ಜೊತೆನ ಡ್ಯೂಟಿ ಮಾಡುವಾಗ ಇಳಿದು ಹೋಗಿದ್ರಿ, ಬ್ಯಾಕ್ ಪೇನ್ ಅಂತ ಹೇಳ್ರಿ. ಒಂದು 4 ಟ್ರಿಪ್ ಮಾಡೇ ಇಳಿದು ಹೋಗಿದ್ರಿ. ಅದು ಆಮೇಲೆ ರಜಾ ಹಾಕಿದ್ರಿ, ಅದು not recommend ಮಾಡಿದ್ರು. ಮತ್ತು ಈಗ ನಿನ್ನೆ ರಜಾ ಮಾಡಿದ್ರಂತೆ ಫೋನ್ ಮಾಡಿದ್ರು ನೋಡ್ರಿ ನನಗೆ. ರಜಾ ಆಗೈತಿ, ಮತ್ತು ನನಗೆ ಡ್ಯೂಟಿ ಆಗವಲ್ತಂತೆ ಅಂದಿದ್ರಿ ಅವ. ಜನರಲ್ ಡ್ಯೂಟಿ ಆಗವಲ್ತು, ನಾ ಯಾವ್ದಾರ ಸಿಂಗಲ್ ಮಾಡ್ಕೊತೀನಿವ ಅಂತ ಹೇಳಿದ್ರಿ ಅಷ್ಟೇ ರೀ. ಅಷ್ಟೇ ನಿನ್ನ ಲಾಸ್ಟ್ ಫೋನ್ ಮಾಡಿದ್ರಿ, ಮತ್ತೆ ಹೊಳ್ಳಿ ಹಚ್ಚೇ ಇಲ್ರಿ. ಇವತ್ತು ನನ್ನ ರಜಾ ನನ್ನ ಲೀವ್ ಐತ್ರಿ, ಬೇರೆದವ್ರನ್ನ ಕಂಡಕ್ಟರ್ನ ಹಚ್ಚಿದ್ರಿ. ಅವ್ರು ಬಂದು ಬರ್ತಾರೆ ಬರ್ತಾರಂತ ಕಾದ ಕಾದಾರ ಇವ್ರು ಬಂದೇ ಇಲ್ರಿ.